ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? Welcome to my YouTube channel. ನಾವಿವತ್ತು ಸಿಟಿಗೆ ಹೋಗ್ತಾಯಿದ್ದೀವಿ. ನಿನ್ನೆ ಕೂಡ ಶಾಪಿಂಗ್ ಮಾಡೋಕ್ಕೆ ಹೋಗಿದ್ವಿ. ಸ್ವಲ್ಪ ಅದು ಎಕ್ಸ್ಚೇಂಜ್ ಇದೆ, ಬಟ್ಟೆ ಎಕ್ಸ್ಚೇಂಜ್ ಮಾಡಿಸ್ಬೇಕು. ಮತ್ತು ಇವತ್ತು ಸ್ವಲ್ಪ ಶಾಪಿಂಗ್ ಮಾಡೋದಿದೆ. ಸೊ ಇವತ್ತು ಶಾಪ್ ಮಾಡೋದು ಹೇಗೆ ಮಾಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ನಿನ್ನೆ ಕ್ಲಿಪ್ಪಿಂಗ್ಸ್ ಕೂಡ ಇವತ್ತು ಇಲ್ಲಿಗೆ ಇದರೊಳಗೆ ಆ್ಯಡ್ ಮಾಡ್ತೀನಿ. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವತ್ತು ಸಿಟಿಗೆ ಹೋಗ್ತಾಯಿದ್ದೀನಿ, ಹೇಗಿದೆ ತೋರಿಸ್ತೀನಿ ನೋಡೋಣ ಬನ್ನಿ. ಹಾಯ್ ಮಾಡು. ಹಾಯ್ ಹಾಯ್ ಚಶ್ಮಾ, ಹಾಯ್ ಮಾಡಮ್ಮ. ಚಶ್ಮಾ ಹಾಯ್.
ಹಾಯ್.
ತೇಜು ಹಾಯ್ ಮಾಡು. ಇಂಚು ಹಾಯ್ ಮಾಡು.
ಹೆಂಗಾಯ್ತು ಬೊಂಬೆಗೆ?
ನಾವು ವಿಸಿಟ್ ಮಾಡಿ ಶಾಪ್ ಬಂದು ಯೂರಾ ಸಿಲ್ಕ್ ಹೌಸ್ ಅಂತ. ಇದು ಬಂದು ನಜರ್ಬಾದ್ ಮೈಸೂರಲ್ಲಿ ಲೊಕೇಟ್ ಆಗಿದೆ. ಈ ಶಾಪ್ ಬಗ್ಗೆ ನಮಗೂ ಗೊತ್ತಿರಲಿಲ್ಲ. ನಮ್ಮ ಮಾಮ ಚೆನ್ನಾಗಿದೆ ಬನ್ನಿ ಅಂತ ಕರ್ಕೊಂಡೋದ್ರು. ನಾವು ಕೂಡ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ವಿ ಈ ಶಾಪ್ಗೆ. ಸ್ಯಾರೀಸ್ ನಮಗೂ ತುಂಬ ಇಷ್ಟ ಆಯಿತು, ತುಂಬ ಕಲೆಕ್ಷನ್ಸ್ ಇತ್ತು. ಸ್ಯಾರೀಸ್ ಪ್ರೈಸ್ ಕೂಡ ರೀಸನಬಲಾಗೇ ಇತ್ತು. ಮತ್ತು ತುಂಬ ಕಲೆಕ್ಷನ್ಸ್ ಇತ್ತು, ತುಂಬ ಪ್ಯಾಟ್ರನ್ಸ್ ಎಲ್ಲ ಇತ್ತು. ಸೊ ನೆಕ್ಸ್ಟ್ ನಾವು ಗೌನ್ ನೋಡಬೇಕಂತ ಹೇಳಿ ಫಸ್ಟ್ ಫ್ಲೋರ್ಗಂತ ಗೌನ್ ನೋಡೋಕ್ಕಂತ ಹೋದ್ವಿ. ಗೌನು ತೋರಿಸಿದ್ರು, ಬಟ್ ನಮ್ಗೆ ಅಷ್ಟೊಂದು ಗೌನ್ ಕಲೆಕ್ಷನ್ಸ್ ಅಷ್ಟೊಂದು ನಮ್ಗೆ ಇಷ್ಟ ಆಗಲಿಲ್ಲ. ನಮ್ಗೆ ಯಾವ ಪ್ಯಾಟ್ರನ್ಸ್ ಆಗಲಿ, ಅಲ್ಲಿ ಗೌನ್ ಕಲೆಕ್ಷನ್ಸು ಡಿಸೈನ್ಸ್ ನಮ್ಗೆ ಯಾವುದು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ನಾವು 2 ಸ್ಯಾರಿ ಮಾತ್ರ ಪರ್ಚೇಸ್ ಮಾಡ್ಕೊಂಡ್ವಿ. 2 ಸ್ಯಾರಿ ಪರ್ಚೇಸ್ ಮಾಡಿಕೊಂಡು ನಾವು ಆ ಕಡೆಯಿಂದ ಹೊರಟ್ವಿ. ಈ ಶಾಪಲ್ಲಿ ಸ್ಯಾರೀಸು ಮತ್ತು ಮೆನ್ಸ್ಗೆ, ವುಮೆನ್ಸ್ಗೆ, ಕಿಡ್ಸ್ಗೆ ಎಲ್ಲರಿಗೂ ಕೂಡ ಡ್ರೆಸ್ಸಸ್ ಸಿಗುತ್ತೆ. ಮತ್ತು ಡ್ರೆಸ್ ಮೆಟೀರಿಯಲ್ ಕೂಡ ಸಿಗುತ್ತೆ. ಸ್ಯಾರೀಸ್ ಅಂತೂ ತುಂಬ ಚೆನ್ನಾಗಿದೆ, ನೀವು ಒಂದ್ಸಲ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಅದಾದಮೇಲೆ ನೆಕ್ಸ್ಟು ನಮ್ಮ ಮಾವ ಎಲ್ಲ ಆಟೋದಲ್ಲಿ ವೆಯ್ಟ್ ಮಾಡ್ತಾಯಿದ್ರು ನಮಗೋಸ್ಕರ ಕರ್ಕೊಂಡು ಹೋಗೋಕ್ಕೆ ಅಂತ. ಸೊ ಹಾಗಾಗಿ ಆಟೋ ಹತ್ತಕ್ಕಂತ ಎಲ್ಲರೂ ಹೋಗ್ತಾಯಿದ್ದೀವಿ. ಆಟೋ ಹೊತ್ಕೊಂಡು ನೆಕ್ಸ್ಟು ಸಿಟಿಗೆ ಹೋಗೋಣ, ಅಲ್ಲಿ ಮನ್ನಾರ್ ಸುತ್ತ ಸುಮಂಗಲಿ ಆ ಕಡೆ ಸೈಡ್ ಹೋಗೋಣ ನೋಡೋಣ ಅಂತೇಳಿ ನಾವು ಆ ಕಡೆ ಹೊರಟ್ವಿ. ಇದು ಒನ್ ಡೇ ಶಾಪಿಂಗ್ ಹೋಗಿದ್ವಲ್ಲ, ಅದ್ರ ಕ್ಲಿಪ್ಪಿಂಗ್ಸ್ ಇದು. ಸೊ ನೆಕ್ಸ್ಟ್ ಡೇ ಕೂಡ ನಾವು ಶಾಪಿಂಗ್ ಹೋಗಿ ಮಾಡೋಕ್ಕಂತ ಹೋಗಿದ್ವಿ. ಸೊ ಅವಾಗ ಇದು ರೆಡಿಯಾಗಿ ಈ ಥರ ರೆಡಿಯಾಗಿದ್ದೆ. ಪಾಪು ಕೂಡ ಅವಾಗ ತಾನೇ ಎದ್ದೇಳ್ತಾ ಇದ್ದೆ, ಇನ್ನೂ ರೆಡಿಯಾಗಿರಲಿಲ್ಲ. ನನ್ನ ತಂಗಿ ರೆಡಿಯಾಗಿ ನಿಂತ್ಕೊಂಡಿದ್ಲು ಸುಮ್ಮನೆ. ಪಾಪುನ ಕಡೆ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗಬೇಕಾಗಿತ್ತು. ಸೊ ಇಲ್ಲಿಂದ ನಮ್ಮ ಅತ್ತೆ ಮನೆಗೆ ಹೋಗಿ ಅಲ್ಲಿ ನಮ್ಮ ಅತ್ತೆ ಮತ್ತು ನಮ್ಮ ಅತ್ತೆ ಮಕ್ಕಳು ಬರ್ತಾಯಿದ್ರು. ಸೊ ಅವ್ರ ಮನೆಗೆ ಹೋಗೋಕ್ಕೆ ಅಂತ ರೆಡಿಯಾಗಿದ್ವಿ. ಪಾಪು ಕೂಡ ಅವಾಗ ತಾನೇ ಎದ್ದೇಳ್ತಾ ಇದ್ದ. ಸೊ ಅವನ ರೆಡಿ ಮಾಡಿಸ್ಕೊಂಡು ಅಲ್ಲಿಂದ ನಮ್ಮಮ್ಮ ಕೂಡ ಹಂಗೆ ಜಾಯ್ನ್ ಆದರು. ಸೊ ನೆಕ್ಸ್ಟು ನಮ್ಮ ಅತ್ತೆ ಮನೆಗೆ ಹೋದ್ವಿ. ನೋಡಿ, ನಮ್ಮ ಅತ್ತೆ ಮನೇಲೆಲ್ಲ ಕೂತ್ಕೊಂಡು ಸುಮ್ಮನೆ ಹಂಗೆ ಮಾತಾಡ್ತಿದ್ವಿ. ಮಳೆ ಬರ್ತಾಯಿತ್ತು. ಸೊ ಆದ್ದರಿಂದ ಎಲ್ಲ ಹಂಗೆ ಕೂತ್ಕೊಂಡು ಮಾತಾಡ್ತಿದ್ವಿ. ಇನ್ನೂ ಸಿಟಿಗೆ ಹೊರಟಿರ್ಲಿಲ್ಲ. ಇದು ನಮ್ಮಮ್ಮ, ನಮ್ಮತ್ತೆ, ಪಾಪು ಎತ್ಕೊಂಡಿರೋದು ಇದಾರಲ್ಲ ಅವರು ಕೂಡ ನಮ್ಮತ್ತೆ, ನಮ್ಮತ್ತೆ ಮಕ್ಕಳು ಎಲ್ಲರೂ ಇದ್ದರು. ಸೊ ನೆಕ್ಸ್ಟು ಸಿಟಿಗೆ ಹೋಗೋಕ್ಕಂತ ಕಾಯ್ಕೊಂಡು ಕೂತ್ಕೊಂಡಿದ್ವಿ. ನಮ್ಮ ಅತ್ತೆ, ನಮ್ಮ ಅತ್ತೆ ಮಕ್ಕಳು, ನಾನು, ನನ್ನ ತಂಗಿ ಸಿಟಿಗೆ ಅಂತ ಹೊರಟ್ವಿ ಟಾಪ್ ಎಕ್ಸ್ಚೇಂಜ್ ಮಾಡೋಕ್ಕೋಸ್ಕರ. ಸೊ ಇದೇ ಶಾಪಲ್ಲಿ ನಾವು ಟಾಪ್ನ ತೊಗೊಂಡಿದ್ವಿ. ಅದು ಎಕ್ಸ್ಚೇಂಜ್ ಮಾಡಿಕೊಡ್ತೋ ಇಲ್ವಂತ ಫುಲ್ ಕನ್ಫ್ಯೂಷನಲ್ಲಿದ್ವಿ. ಪಾಪ ಅವ್ರೇನೂ ಮಾತಾಡಲಿಲ್ಲ, ಮಾಡಿಕೊಟ್ರು ನಮಗೆ. ಇನ್ನು ಆಮೇಲೆ ಸದ್ಯ ಮಾಡಿಕೊಟ್ರಲ್ಲಪ್ಪ ಅಂತ ಅನ್ನಿಸ್ತು. ಈ ಅಂಗಡೀಲಿ ನೋಡ್ಬೋದು ನೀವು, ಈ ಶಾಪಲ್ಲಿ ಮಾಡ್ರನ್ ಆಗಿರ್ಬೋದು, ಕುರ್ತೀಸ್ ಆಗಿರ್ಬೋದು, ಎಲ್ಲ ಥರ ನ್ಯೂ ಪ್ಯಾಟರ್ನ್ಸ್ ಟಾಪ್ಸ್ ಎಲ್ಲ ಹಾಕಿದ್ರು. ಸೊ ಹಾಗೆ ಎಲ್ಲ ಒಂದು ರೌಂಡ್ ನೋಡ್ತಾ ಇದ್ವಿ ನಾವು. ಸಿಟೀಲಿ ನಾವು ಮಂಡೇ ಹೋಗಿರೋದ್ರಿಂದ ರಶ್ ಕೂಡ ಕಮ್ಮಿ ಇದ್ದರು, ಜನ ಅಷ್ಟೊಂದು ಇರಲಿಲ್ಲ. ಸೊ ಆರಾಮಾಗಿ ನೋಡ್ಕೊಂಡು ನಿಧಾನಕ್ಕೆ ಬರ್ತಾಯಿದ್ವಿ. ಎಲ್ಲ ಶಾಪಲ್ಲೂ ಕೂಡ ಆಲ್ಮೋಸ್ಟ್ ಒಂದೇ ಥರ ಕುರ್ತೀಸ್ ಹಾಕಿದ್ರು. ಸೊ ಹಾಗೆ ನೋಡ್ಕೊಂಡು ಬರ್ತಾಯಿದ್ವಿ. ಟೈಮ್ ಕೂಡ 7:30 ಸಮಥಿಂಗ್ ಆಗೋಗಿತ್ತು. ತುಂಬ ಲೇಟ್ ಬೇರೆ ಆಗಿತ್ತು ಅಂತ ನಮ್ಮ ಮಾಮ ಕಾಲ್ ಮಾಡಿದ್ವಿ, ಬನ್ನಿ ಅಂತ ಹೇಳಿ. ಸೊ ಅವ್ರು ಬರ್ತೀನಿ, ವೆಯ್ಟ್ ಮಾಡ್ತಿದ್ದೀನಿ ಬನ್ನಿ ಅಂತ ಹೇಳಿದ್ರು. ಸೊ ಅವರು ಬಂದಿದ್ದಾರೆ ಅಂತೇಳಿ ನಾವು ಬೇಗ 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 ಹೊರಡ್ತಾ ಇದ್ವಿ ಅಲ್ಲಿಂದ. ಸೊ ಪರವಾಗಿಲ್ಲ, ವೀಕೆಂಡಲ್ಲಿ ಬಂದರೆ ತುಂಬ ರಶ್ ಇರ್ತಾರೆ. ವೀಕ್ ಡೇಸಲ್ಲಿ ಬಂದರೆ ಆರಾಮಾಗಿ ಶಾಪ್ ಮಾಡ್ಬೋದು. ಆದರೆ 7:30 ಮೇಲೆ ಬಂದರೆ ಯಾವುದೂ ಸಿಗೋದೇ ಇಲ್ಲ, ಫುಲ್ ಅಂಗಡಿ ಎಲ್ಲ ಬಾಗ್ಲಾಕ್ತಾ ಇರ್ತಾರೆ. ಇಲ್ಲಿ ನೋಡ್ಬೋದು ನೀವೇ ಈ ಥರ. ಇದು ಬಂದು ನಮ್ಮ ಅತ್ತೆ ಮನೆಗೆ ಹೋದಾಗ ನಮ್ಮ ಪಾಪು ಹೊಸ್ಲು ದಾಟಿದ್ದು, ಈವ್ನಿಂಗ್ ದಾಟಿದ್ದವನು. 6 ಮಂತ್ಸಿಂದನೂ ಅವನು ಹೊಸ್ಲು ದಾಟೋಕ್ಕೆ ಟ್ರೈ ಮಾಡ್ತಾನೇ ಇದ್ದ. ಆದರೆ ನಾವು ಬಿಟ್ಟಿರಲಿಲ್ಲ, ಈಗಲೇ ಬೇಡ ಅಂತ ಹೇಳಿ. ಆಮೇಲೆ ನಾವು ಎಷ್ಟು ಅಂತ ತಡೆಯೋದು, ಹೋದರೆ ಹೋಗಲಿ ಅಂತ ಬಿಟ್ವಿ. ಕೊನೆಗೆ ಫೈನಲಿ ಹೊಸ್ಲು ದಾಟ್ತಾ ಅವನು. ನಾನು ಇದನ್ನು ಬಂದು ರೀಲ್ಸ್ಗೆ ಅಂತ ವೀಡಿಯೋ ಮಾಡಿಬಿಟ್ಟಿದ್ದೀನಿ, ಯೂಟ್ಯೂಬ್ಗೆ ಅಂತ ಮಾಡಬೇಕಾಗಿತ್ತು, ರೀಲ್ಸ್ ಫಾರ್ಮೆಟಲ್ಲಿ ವೀಡಿಯೋ ಮಾಡಿಬಿಟ್ಟಿದ್ದೀನಿ. ನೋಡ್ಬೋದು ನೀವೇ ಅವನು ಯಾವ ಥರ ಬರ್ತಾಯಿದ್ದಾನೆ ಅಂತ ಹೇಳಿ. ಕೊನೆಗೂ ಬಂದ ಅವನು, ನಮಗೂ ಖುಷಿ ಆಯಿತು ನೋಡಿ. ಬಂದು ಆಚೆ ಅದು ಇಟ್ಕೊಂಡು ಆಟ ಆಡ್ಕೊಂಡು ಅವ್ನ ಪಾಡಿಗೋನು ಇದ್ದ. ಅದಾದಮೇಲೆ ನೆಕ್ಸ್ಟು ಪೂಜೆ ಮಾಡಬೇಕಿತ್ತಲ್ಲ, ಹೊಸ್ಲು ದಾಟಾದ್ಮೇಲೆ ಪೂಜೆ ಮಾಡಬೇಕು ಅಂತೇಳಿ ಪೂಜೆ ಸಾಮಾನು ರೆಡಿ ಮಾಡ್ಕೊತಾಯಿದ್ರು ಆ ಒಳಗಡೆ. ಇಲ್ಲಿ ನೋಡ್ಬೋದು ನೀವು ನಮ್ಮ ಅತ್ತೆ ಪೂಜೆ ಮಾಡ್ತಾಯಿರೋದು. ಅವನಿಗಂತೂ ಫುಲ್ ಖುಷಿ, ಅವನಿಗೆ ಪೂಜೆ ಮಾಡ್ತಾಯಿರೋದು ನೋಡಿ ಫುಲ್ ಖುಷಿ, ಏನೋ ಮಾಡ್ತಾಯಿದ್ದಾರೆ ಅನ್ನೋ ಥರ ಖುಷಿಯಾಗೋಗಿತ್ತು ಅವನಿಗೆ. ಸೊ ಕೊನೆಗೂ ಪೂಜೆ ಎಲ್ಲ ಮಾಡ್ತಾಯಿದ್ರು ಅವರು.
ಅಲ್ಲಿ ಹೊಸ್ಲತ್ರ ಫ್ರಿಜ್ ಅಡಿಲಿ.
ಚಶುಮಾ,
ನಮ್ಮ ಮನ
ಅಯ್ಯೋ ಇದು ಸಾಕು ಸಾಕು.
ಲೋಟ ಲೋಟ ಬೇಕಾ? ಬೇಕಾ ಎಳ್ನೀರು?
ಫೋನ್ ಮಾಡ್ತಾ ಇದೀಯ ನೀನು?
ಚಶುಮಾ ಇಲ್ಲಿ ಚಶು.
ನಿಂತ್ಕೋಬೇಕು. ಇಂಚು ಇಂಚು.
ಅಯ್ಯೋ.
ನೋಡಪ್ಪ ಇಲ್ಲಿ. ನೋಡಪ್ಪ ನೋಡಪ್ಪ.
ಮೇಲೆ ಮೇಲೆ.
ಸರಿಯಾಗಿ ಭಕ್ತಿಯಿಂದ ಪೂಜೆ ಮಾಡಲತ್ತ.
ಎಲ್ಲ ಹೋಯ್ತು ಅಲ್ಲಿ. ಎಲ್ಲಿ ಸಿಗ್ತಲ್ಲ?
ಯವ್ವ, ಇಲ್ಲಿಗೆ ದೇವ್ರ ಮನ್ಗೆ.
ಹಂಗೆ. ಇಲ್ಲಿಗೆ.
ಅವ್ವ, ಅಲ್ಲ ಆಗಲ್ಲ.
ಇಲ್ಲ, ಅಲ್ಲೇ ಅಂತೆ ಅಂತ.
ದೇವ್ರ ಮನ್ಗೆ.
ಅಷ್ಟಕತ್ತ ನೋಡಿ.
ಹಾ, ಅಪ್ಪಂದು ಐತೆ.
ಬರ್ದಾ? ತಾಬ ತೋರ್ಸು ಬಾ. ಬರ್ದಿಲ್ಲ ತಾಬ.
ರಂಗೋಲ ಮೇಲೆ ಹಾಕು. ಅಲ್ಲಿ ರಂಗೋಲ ಮೇಲೆ ಹಾಕು.
ಓ ನಮ್ಮ ಏ.
ಅಯ್ಯೋ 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 ಅಯ್ಯೋ.
ಓ.
ಅಜ್ಜ.
ನಡೀರಿ, ಕರ್ಕೊಳ್ಳಿ ಈಗ ಸರ್.
ಹೊಸ್ಲು ಪೂಜೆ ಎಲ್ಲ ಮುಗೀತು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಲಾಗ್ ಬಂದು ನನ್ನ ಬರ್ಡೇ ಲಾಗ್ ಆಗಿರುತ್ತೆ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ. ಸೊ ಇಷ್ಟು ಹೇಳ್ತಾ ಮುಂದಿನ ಲಾಗಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್ ಬಾಯ್.